ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ವ್ಲಾಗನ್ನು ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗಿ ಅಂದರೆ ಕೆಲಸಕ್ಕೆ ಹೋಗ್ಲಿಕ್ಕೆ ಬೆಳಗ್ಗೆ ಬೇಗ ನನಗೆ. ಹಾಗಾಗಿ ಶ್ರೇಯನಿಗೆ ಬೇಗ ಬೇಗ ತಿಂಡಿ ಎಲ್ಲ ಮಾಡಿಕೊಟ್ಟು, ದೋಸೆ ಹಿಟ್ಟಿತ್ತು ಮೊನ್ನೆದು ಸ್ವಲ್ಪ, ಅದನ್ನೇ ಅವಳಿಗೆ ಹಾಕಿ ಸ್ವಲ್ಪ ಪದಾರ್ಥ ಎಲ್ಲ ಮಾಡಿ ಆಕಿ ಡಬ್ಬಿ ಕಟ್ಟಿಕೊಟ್ಟೆ. ಕೊಟ್ಟು ನಾನು ಕೆಲಸಕ್ಕೆ ಹೋಗಿದ್ದೆ. ಯಜಮಾನ್ರು ನಾನು ಅವರು ಯಜಮಾನ್ರು ಬಂದು ಡ್ರೈವಿಂಗ್ ಹೋದರು. ನಾನು ಕೂಡ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಮನೆ ಒರೆಸೋದು ಎಲ್ಲ ಮಾಡ್ಕೊಂಡು ಬಟ್ಟೆ ತೊಳೆದು ಹಾಕಿ ಈಗ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ಇದನ್ನು ಮಾಡ್ಬೇಕಂತ ಅಂದ್ಕೊಂಡೆ. ಶ್ರೇಯಾ ಅಮ್ಮನ ಬರೋಷ್ಟರಲ್ಲಿ ಸಾಗು ಪುರಿ ಮಾಡಂತ ಹೇಳಿದ್ಲು. ಅದಕ್ಕಾಗಿ ಸಾಗು ಪುರಿ ಮಾಡಲಿಕ್ಕೆ ಪದಾರ್ಥ ಜೋಡಿಸಿಟ್ಟು, ಮಳೆ ಬರ್ತಾಯಿದೆ ಹೋಗ್ತಾಯಿದೆ ಎಲ್ಲ ಇದೆ ಬೆಳಗ್ಗೆಯಿಂದ ಸಂಪೂರ್ಣ. ಬಟ್ಟೆ ಸ್ವಲ್ಪ ಅಲ್ಲೇ ಹಾಕಿದ್ದೀನಿ, ದಪ್ಪ ಇರುವಂಥದ್ದು ಉಳಿದಿದ್ದೆಲ್ಲ ಇಲ್ದಾವು, ಇಲ್ಲಿ ಫುಲ್ ಹಾಕಿದ್ದೀನಿ. ಈಗ ಬಿಸಿಲು ಜೋರಾಗಿ ಬಂದರೆ ಹಾಕ್ಬೇಕಂಥೇಳಿ ಇಲ್ಲಿ ನಾನೀಗ ಏನೇನು ತೊಗೊಂಡಿದ್ದೇನೆ ಅಂಥೇಳಿ ಪದಾರ್ಥನ ತೋರಿಸ್ತೀನಿ. ನೀಟಾಗಿ ವಿಡಿಯೋ ಕೂಡ ಬರುತ್ತೆ. ಹೇಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಇಲ್ಲಿ ನಾನೀಗ ತರಕಾರಿ ಸಾಗು ಮಾಡಬೇಕು. ಶ್ರೇಯಾ ತರಕಾರಿ ಸಾಗು ಮಾಡೋದು ತುಂಬ ದಿನದಿಂದ ಆಸೆ ಪಡಿತಾಯಿದ್ಲು. ಇವತ್ತು ಫೈನಲ್ ಇವತ್ತು ಮಾಡ್ತಾಯಿದ್ದೆ ತರಕಾರಿ ಸಾಗು. ಹಾಗಾಗಿ ಇಲ್ಲಿ ಅವು ಬಾಲೆಲ್ಲ ಖಾಲಿಯಾಗ್ಯವು. ನಾನು ನೈಟು ಇಲ್ಲಿ ನೆನೆ ಇಟ್ಟಿದ್ದೆ. ಏನಂದರೆ ಇವತ್ತು ಇವು ಬಟಾಣಿ ಕಾಳು, ಈಗ ಹಸಿ ಬಟಾಣಿ ಸಿಗಲ್ಲ, ಫ್ರಿಜ್ಜರ್ ಮಾಡಿದ್ದು ಇರ್ತಾವೆ, ಇಲ್ಲ ಅಂತಲ್ಲ. ಅವು ಎಷ್ಟು ದಿನ ಆಗಿರ್ತದೋ ಫ್ರಿಜ್ಜರ್ ಮಾಡಿ ಗೊತ್ತಿಲ್ಲ ನಮಗೆ. ಅದಕ್ಕಾಗಿ ನಾನು ಹಸಿ ಬಟಾಣಿನೇ, ಒಣ ಬಟಾಣಿ ನೈಟ ನೆನೆಸಿಟ್ಟಿದ್ದೆ. ಹಾಗೆ ಮಾಡ್ತೇನೆ ಯಾವಾಗಲೂ, ನೆನೆಸಿಟ್ಟನೆ ಹಾಕ್ತೀನಿ. ಅದಕ್ಕಾಗಿ ನೋಡಿ ಈಗ ಒಂದಿಷ್ಟು ಇದೊಂದು ಬೇಕು ಸ್ವಲ್ಪ ಮತ್ತೆ ಅದಕ್ಕಾದರೂ, ಇಲ್ಲಾಂದರೆ ಶ್ರೇಯನಿಗೆ ಅದ್ರದ್ದು ಪದಾರ್ಥ ಅಂದರೆ ತುಂಬಾ ಇಷ್ಟ. ನಾನೀಗ ಇಲ್ಲಿ ಹಸಿ ಬಟಾಣಿ ಒಣ ಬಟಾಣಿ ನೆನೆಸಿಟ್ಟಾಯಿತು, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗಾಗಿ ಈಗ ಮತ್ತೆ ಬೇರೆದನ್ನು ಮಾಡ್ತೀನಿ. ಸ್ವಲ್ಪ ಕೆಲಸದವು ಬೇಯಿಸ್ಲಿಕ್ಕೆ ಇಡ್ತೀನಿ ಎಲ್ಲವನ್ನು ಈಗ ಅಲ್ವಾ. ಬೇಯಿಸಿಟ್ಟು ಇಲ್ಲಿ ಕುಕ್ಕರ್ ಆಗ ಕುದಿಯಾಕೆ ಹಾಕಬೇಕು. ಕುಕ್ಕರ್ ಎಲ್ಲೋಗಿದೆಯೋ, ಕುಕ್ಕರ್ ತುಂಬ ದೂರ ಹೋಗಿದೆ. ಕುಕ್ಕರ್ ಲಾಸ್ಟಲ್ಲಿದೆ ಸ್ನೇಹಿತರೆ, ಇಲ್ಲಿ ಇದೆ ನೋಡಿ ಕುಕ್ಕರ್.
ಕುಕ್ಕರ್ ಕುಕ್ಕರ್ ಹುಡುಕಬೇಕು. ನಾನು ಒಂದು ಕುಕ್ಕರ್ ತೊಗೋಬೇಕು ಅಗಲಂದಂತ ಇದ್ದೀನಿ. ಕುಕ್ಕರ್ ತೊಗೊಳ್ಳಿಕ್ಕೆ ಆಗ್ತಾನೇ ಇಲ್ಲ. ಇದರಲ್ಲಿ ಅಂದರೆ ವಿಡಿಯೋ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ನಮಗೆ. ಅದಕ್ಕಾಗಿ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತಂಥೇಳಿ ಒಂದು ಕುಕ್ಕರ್ ತೊಗೊಳ್ಬೇಕಂತೇಳಿ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಆದರೂ ಆಗ್ತಾನೇ ಇಲ್ಲ. ಅಂದರೆ ಎಲ್ಲ ಕಷ್ಟ ಆಗುತ್ತೆ, ತೊಗೋಬೇಕನ್ನಿಸುತ್ತೆ, ಇಲ್ಲ ಅಂತಲ್ಲ, ತುಂಬ ಕಷ್ಟ ಆಗುತ್ತೆ. ನೋಡಿ, ಸ್ಟ್ಯಾಂಡ್ ಸೇರಲ್ಲಿ ತುಂಬಿಟ್ಟಿದ್ದೀನಿ. ಸಾಧಾರಣ ಒಂದು ಒಂದೂವರೆ ವರ್ಷ ಆಯಿತು ನಂದು ಸೇರಲ್ಲೇ ಇದೆ. ಏಕೆಂದರೆ ಇದು ಮುರಿದಿದೆ. ಈಗ ಈ ಸೇರಿಗೆ ಕೆಳಗಡೆ ಗಮ್ ಟೈಪ್ ಹಾಕಿದ್ದೀನಿ ಡಬಲ್ ಸೈಡ್, ಅದಕ್ಕೆ ಇದನ್ನು ಅಂಟಿಸಿ ಇದ್ರ ತುಂಬ ಏನು ಅದು ಮಾತ್ರ ಬೀಳುತ್ತೆ ಮೊಬೈಲ್ ಹಾಕಿದ ತಕ್ಷಣ. ಅಂತ ಅಕ್ಕಿ ಹಾಕಿಟ್ಟಿದ್ದೀನಿ ನೋಡಿ. ಎಂತ ಮಾಡೋದು, ಈಗ ತರಲಿಕ್ಕೂ ಆಗಲ್ಲ, ಅದಕ್ಕಾಗಿ ಬೇಡ. ಈಗ ನಾನು ಇದನ್ನು ಬೇಯಿಸಲಿಕ್ಕೆ ಇಟ್ಕೋತೀನಿ ಮೊದಲಿಗೆ. ಸಾಗು ರೆಡಿ ಆಗ್ತಾ ಇದೆ ಸ್ನೇಹಿತರೆ, ಇಲ್ಲಿ ಕುದೀತಾ ಇದೆ ನೋಡಿ ಸಾಗು. ಸಖತ್ತಾಗಿ ಟೇಸ್ಟ್ ಮಾತ್ರ ಕುದಿಯುವಾಗ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ತರಕಾರಿ ಯಾವ್ದು ಬೇಕಾದರೂ ಹಾಕ್ಕೋಬೋದು ನಾವು. ಮಳೆ ನೋಡಿ ಹೊರಗಡೆ, ಆವಾಗಲೇ ಬಟ್ಟೆ ತೊಳೆದೆಲ್ಲ ಹೊರಗಡೆ ಹಾಕಿದ್ದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಸಾಕಾಗ್ಬಿಟ್ಟಿದೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಬೆಂದರೆ ಸಾಕು. ಇನ್ನೊಂದು ನಿಮಿಷ ಬೇಯಿಸ್ತೇನೆ. ಮತ್ತು ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗಿ ಬರುತ್ತೆ ಚೆನ್ನಾಗಿ ನೋಡಿ. ಸ್ವಲ್ಪ ಅಂದರೆ ನನಗೆ ತುಂಬಾ ತಿಕ್ಕಾಗಿ ಈ ಥರ ಇದು ಮಸಾಲೆ ಎಲ್ಲ ಜಾಸ್ತಿ ಆದರೆ ಸ್ವಲ್ಪ ಇದು ಅನಿಸುತ್ತೆ. ಮಸಾಲೆ ನಾನು ಸ್ವಲ್ಪ ಕಮ್ಮಿ ಹಾಕ್ತೇನೆ. ಇದರಲ್ಲಿ ಎಲ್ಲ ತರಕಾರಿ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿ. ಈಗೊಂದು ಸತಿ ಮಾಡಿ ಹಾಕಿದ್ದೆ, ಅದರಲ್ಲಿ ಅಷ್ಟೊಂದು ತರಕಾರಿ ಹಾಕಿರಲಿಲ್ಲ. ಈಗ ತುಂಬ ಥರ ತರಕಾರಿ ಹಾಕಿ ಇವತ್ತು ಸಾಗು ಮಾಡಿದ್ದೀನಿ. ಇದ್ರೊಟ್ಟಿಗೆ ಏನು ಮಾಡಬೇಕು ನೋಡ್ತೀನಿ, ಶ್ರೇಯಾನ್ ಕೇಳ್ತೀನಿ, ಏನು ಹೇಳ್ತಾಳೋ ಫೋನ್ ಮಾಡ್ತೇನೆ. ಇಲ್ಲಾಂದರೆ ಚಪಾತಿ ಏನಾರೇ ಮಾಡಿಬಿಡ್ತೀನಿ ಅಲ್ವಾ. ಈಗ ಮಳೆ ಬರ್ತಾಯಿದೆ, ಇದು ಸಾಗು ಕುದೀತಾ ಇದೆ. ಎಲ್ಲ ಮನೆ ಲಾಕ್ ಮಾಡ್ಕೊಂಡು ಕೂತ್ಕೋಬೇಕು ನಾನು. ಅದು ಕಿಟಕಿಯ ನೀರು ಏನು ಮಾಡ್ತೈತೆ ಗೊತ್ತಿಲ್ಲ. ಈ ಕಿಟಕಿಯಾಗ ತುಂಬಾ ಬರುತ್ತೆ ಮೊದಲಿಗೆ. ಬಟ್ಟೆ ಎಲ್ಲ ಒಳಗಡೆ ಹಾಕಿದ್ದೀನಿ ನೋಡಿ. ಮಳೆ ಅಂದರೆ ಮಳೆ ನೋಡಿ. ಶ್ರೇಯ ಹೋಗುವಾಗ ಬೆಳಗ್ಗೆ ಫುಲ್ಲು ಮಳೆ ಇತ್ತು ನೋಡಿ. ಮಳೆ ಯಾವ ಥರ ಬರ್ತಾ ಇದೆ ಈಗ. ಜೋರು ಬಂತು ಮಾತ್ರ, ಫುಲ್ಲು ಜೋರು ಬಂತು ಈಗ. ಸೌಂಡ್ ಕೇಳ್ತಿರ್ಬೋದು ನಿಮಗೂ ಕೂಡ, ಫುಲ್ ಜೋರು ಬಂದಿದೆ. ನಾನೀಗ ಏನಾದರೂ ಮಾಡ್ತೇನೆ. ನಾನು ಸಾಗು ಮಾಡಿದ್ನೆಲ್ಲ, ಅಕ್ಕಿ ಹಿಟ್ಟು ರೆಡಿ ಮಾಡಿದ್ದೀನಿ ಇಲ್ಲಿ.
ರೊಟ್ಟಿ ಮಾಡಲಿಕ್ಕೆ ಅಕ್ಕಿ ಹಿಟ್ಟು ಬೇಯಿಸಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ಮಿದ್ಕೋಬೇಕು, ಸುಡ್ತಾ ಇದೆ ಇನ್ನು. ಇದೆಲ್ಲ ಈಗ ಮಿದ್ದುತ್ತೀನಿ. ಮೊದಲಿಗೆ ನಾನು ಈಗ ರಾತ್ರಿ ಆಗ್ತಾ ಬಂದಿದೆ, ಆರು ಗಂಟೆ ಆಗ್ತಾ ಬಂದಿದೆ. ಯಾಕೆಂದರೆ ಯಜಮಾನ್ರು ಫಂಕ್ಷನ್ಗೆ ಹೋಗಿದ್ದರು, ಅಲ್ಲೇ ಊಟ ಮಾಡಿ ಬಂದಿದ್ದಾರೆ ಅವರು ಕೂಡ. ನಾನು ಒಬ್ಬಳೇ ಇದ್ದೆ, ಅದು ಇದು ಹಾಳು ಮುಳು ತಿಂದೆ. ಈಗ ಅಕ್ಕಿ ರೊಟ್ಟಿ ಮಾಡ್ತೀನಿ. ಒಂದು ಹತ್ತು ಹನ್ನೆರಡು ಸರಿ ಬಟ್ಟೆ ಹಾಕೋ ಹಾಕುದೇ ತೆಗೀದು, ಹಾಕೋದು ತೆಗೀದು, ಬರೀ ಇದೇ ಮಾಡಿದ್ದೀನಿ ಇವತ್ತು. ಈಗ ಇದು ಮುಕ್ಕಲಾಗಿದೆ, ಶ್ರೇಯಾ ಬರೋ ಟೈಮ್ ಆಯಿತು. ಅದಕ್ಕೆ ಈಗ ಅಕ್ಕಿ ರೊಟ್ಟಿನ ಬೇಗ ಬೇಗ ಮಾಡ್ತೀನಿ. ಮಳೆ ಅಂತೂ ಹೇಗೆ ಬರುತ್ತೆ ಗೊತ್ತಾ, ಜುಬ್ರಾಗಿ ಬರುತ್ತೆ. ಆದರೆ ಒಣಗಿರೋ ಬಟ್ಟೆ ಎಲ್ಲ ಚಂಡೆ ಹಾಕ ಅಂಥೇಳಿ ತೆಗಿಬೇಕಾಗತ್ತೆ. ಈಗ ಇದನ್ನಷ್ಟು ನಾನು ತೆಗೆದು ಈ ಪಾತ್ರೆಗೆ ಹಾಕ್ಕೋತೀನಿ. ಮಿದ್ಲಿಕ್ಕೆ ಒಳ್ಳೆಯದಾಗತ್ತೆ. ಇದರಲ್ಲಿ ನಾದ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಸ್ವಲ್ಪ ಚರ ಚರ ನಾದಬೇಕಾಗತ್ತೆ. ಇದರಲ್ಲಿ ಅಷ್ಟೊಂದು ಸರಿಯಾಗಲ್ಲ. ರಾತ್ರಿ ಊಟಕ್ಕೆ ತರಕಾರಿ ಸಾಗೆ ಸಾಗು ಇಲ್ಲಿದೆ, ಅದಕ್ಕಾಗಿ ರೊಟ್ಟಿ ಮಾಡ್ತೇನೆ. ನಮ್ಮ ಅಮ್ಮರಿಗೆ ಒಂದು ಸ್ವಲ್ಪ ಹಾಕವು, ನಮಗೊಂದು ಸ್ವಲ್ಪ ಹಾಕವು. ರಾತ್ರಿ ಊಟಕ್ಕೆ ಅವ್ರಿಗೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ತರಕಾರಿ ಸಾಗು ಎರಡೂ ಹೋಗಿ ಕೊಟ್ಟು ಬರ್ತೇವೆ ಯಜಮಾನ್ರನ್ನ ರಾತ್ರಿಗೆ. ಅದಕ್ಕಾಗಿ ಸ್ವಲ್ಪ ಸಾಯಂಕಾಲನೂ ಮಾಡ್ತಾಯಿದ್ದೀನಿ, ಅವ್ರಿಗೂ ಬಿಸಿ ಬಿಸಿ ಕೊಡ್ಲಿಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ಈಗ ಇದು ಮಾಡ್ತೇನೆ. ನೋಡಿ, ಇಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ಅಕ್ಕಿ ರೊಟ್ಟಿ ಸೂಪರಾಗಿ ಸ್ವಲ್ಪ ಹತ್ಕೊಂಡ್ಬಿಡ್ತಾವಲ್ಲ, ಸ್ಮೂತ್ ಅಲ್ವಾ ಅವು, ಅದಕ್ಕಾಗಿ ಇಲ್ಲಿ ನೋಡಿ ನಾನು ಮಿಷಿನ್ ಮೇಲೆ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಯಾವಾಗಲೂ ಜಾಸ್ತಿ ನಾನು ಮಾಡೋದು ಮಿಷಿನ್ ಮೇಲೇ ಮಾಡ್ತೀನಿ. ಈ ಥರ ನೋಡಿ ಈಸಿಯಾಗಿ ಬಂದುಬಿಡ್ತಾವೆ. ನಾನು ಜಾಸ್ತಿ ಇದ್ರ ಮೇಲೇ ಮಾಡೋದು, ಅದಕ್ಕೆ ಎಲ್ಲ ಈ ಥರ ಇಲ್ಲಿ ಹಾಕಿಬಿಡ್ತೀನಲ್ಲ, ಕವರೆಲ್ಲ ಆ ಥರ ಆಗಿಬಿಟ್ಟಿದೆ ನೋಡಿ ನಂದು. ತರಿಸ್ಬೇಕು ಹೊಸ ಒಂದೆರಡು. ನಾನು ಇದ್ರ ಮೇಲೆ ಮಾಡ್ತೀನಿ, ಸ್ವಲ್ಪ ಬೇಗ ಬೇಗನೂ ಆಗುತ್ತೆ. ಇದು ತರಕಾರಿ ಸಾಗೊಟ್ಟಿಗೆ ಸೂಪರಾಗಿ ಬರುತ್ತೆ. ಅಕ್ಕಿ ಪುರಿ ಮಾಡಬೇಕಂದೆ ನಾಳೆ ಅಥವಾ ನಾಡಿದ್ದು ಮಾಡಿದರೆ ಆಯ್ತು. ಅದನ್ನು ಎರಡೂ ಒಂದೇ ದಿನ ಆಗಿಬಿಡುತ್ತೆ ರೆಸಿಪಿ. ಅದಕ್ಕಾಗಿ ಬೇಡ ಅಂಥೇಳಿ ನಾಳೆ ಅಥವಾ ನಾಡಿದ್ದು ಮಾಡಿದರೆ ಆಯ್ತು ಅದನ್ನು ಅಂತಂದು ಬಿಟ್ಟಿನಿ. ಸಾಗು ಇತ್ತಂದ್ರೆ ಅದರೊಟ್ಟಿಗೆ ಅದನ್ನು ಮಾಡಿದರೆ ಆಯಿತು, ಇಲ್ಲಾಂದ್ರೆ ಇನ್ನಟ್ಟು ಏನಾರೇ ಮಾಡಿ. ಅದು ಪುರಿನೂ ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ ತುಂಬ ಟೈಟ್ ಆಗುತ್ತೆ, ಟೈಟ್ ಆಗಬೇಕು ಅಂದರೆ ತೆಳುವಾಗಿ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ನೋಡಿ ಸಖತ್ತಾಗಿ ಬರ್ತಾವೆ ಜೋಳದ ರೊಟ್ಟಿಗೆ ಟೇಸ್ಟ್ ಮಾತ್ರ ಸೂಪರಾಗಿರ್ತಾವೆ. ಒಂದಿಷ್ಟು ರೊಟ್ಟಿ ಮಾಡಿದ್ದೀನಿ ನಾನು, ಇನ್ನೂ ಒಂದು ಐದಾರು ರೊಟ್ಟಿ. ಯಾಕಂದರೆ ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಡಬೇಕಲ್ಲ, ಅದಕ್ಕಾಗಿ ಅವ್ರಿಗೊಂದು ಸ್ವಲ್ಪ ತರಕಾರಿ ಸಾಗು. ಎರಡು ಮೂರು ಒಂದೇ ದಿನ ರೆಸಿಪಿ ಮಾಡಿಬಿಟ್ರೆ ಯಾರೂ ತಿನ್ನಲ್ಲ, ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕಾಗಿ ಬೇಡ ಅಂಥೇಳಿ ಮಾಡಲಿಲ್ಲ, ಪೂರಿ ಮಾಡಲಿಲ್ಲ. ಮತ್ತೆಲ್ಲ ಒಂದೇ ದಿನ ಆಗುತ್ತೆ, ನಾಳೆಗೆ ಅದನ್ನು ಮಾಡಿದ್ರೆ ಆಯ್ತು ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಈ ಹಾಳೆಯಿಂದ ಬಿಟ್ಟು ಬರ್ತಾವೆ ನೋಡಿ.
ಅಲ್ವಾ, ಈಸಿಯಾಗಿ ಬಿಟ್ಕೊಂಬರ್ತಾವೆ. ನಾನು ಒಂದು ಸ್ವಲ್ಪ ನಮಗಂತ ಹೇಳಿ ಮಾಡಿದೆ, ಮತ್ತು ಬೆಳಗ್ಗೆ ಉಳಿದ್ರೂ ತಿನ್ನಲಿಕ್ಕೂ ಆಗುತ್ತೆ, ಟೇಸ್ಟ್ ಬರ್ತಾವೆ. ಈಗ ಬಿಸಿ ಬಿಸಿ ತಿನ್ನೋಕ್ಕಿಂತ ಸ್ವಲ್ಪ ಆರಿದ ಮೇಲೆ ತಿನ್ಬೇಕು ಇವನು ಅಕ್ಕಿ ರೊಟ್ಟಿ ಮಸ್ತಾಗಿ ಬರ್ತಾವೆ ನೋಡಿ. ನಾನು ಜಾಸ್ತಿ ಹಾಗೆ ಮಾಡ್ತೇವೆ ನಾವು, ಬಿಸಿ ಇರುವಾಗ ತಿನ್ನೋದು ಸ್ವಲ್ಪ ಕಮ್ಮಿ, ಅಕ್ಕಿ ರೊಟ್ಟಿ ಮಾತ್ರ, ಬೇರೆದು ಯಾವುದೂ ಅಲ್ಲ. ಅಕ್ಕಿ ರೊಟ್ಟಿ ನಾ ಎರಡೆರಡು ಹಂಚಿಟ್ಟು ಬೇಯಿಸ್ಕೊತೀನಿ. ಅಂದರೆ ಇದ್ರ ಮೇಲೆ ಸ್ವಲ್ಪ ಸ್ಪೀಡ್ ಆಗುತ್ತೆ. ಇದು ಒಂದು ಕಿತ್ತಿದೆ, ಶೇ ಇವು ಲೂಸ್ ಆಗ್ಯಾವು, ಸ್ವಲ್ಪ ಗಮ್ಮೆಲ್ಲ ಹಾಕಿ ಕುತ್ಕೊಳಿಸ್ಬೇಕು. ಅದಕ್ಕಾಗಿ ನಮ್ಮ ಯಜಮಾನ್ರು ಶಿವಮೊಗ್ಗಕ್ಕೆ ಹೋಗಿದ್ರು, ಆವಾಗ ಈ ಮಿಷನ್ ತೊಗೊಂಬಂದು ನನಗೆ ಹೆಲ್ಪ್ ಮಾಡಿದರು. ತುಂಬಾ ಚೆನ್ನಾಗಿ ಟೇಸ್ಟ್. ಅಕ್ಕಿ ರೊಟ್ಟಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಬೇಕು, ಅದಕ್ಕಾಗಿ. ಮಾತ್ರ ಸೆಕೆ ಹೊರಗಡೆ ಮಳೆನೂ ಆಗುತ್ತೆ, ಸೆಕೆ ಅಂತೂ ಹಬ್ಬ ಗ್ಯಾಸ್ ಮುಂದೆ ನಿಲ್ಲಲಿಕ್ಕೆ ಆಗ್ತಾಯಿಲ್ಲ ನನಗೆ, ಆ ಥರ ಆಗ್ತಾಯಿದೆ ಈಗ ನೋಡಿ. ಇನ್ನೂ ರೊಟ್ಟಿ ಎರಡು ಹಂಚಲ್ಲಿ ಬೇದಿಲ್ಲ, ಇಲ್ಲಿ ರೆಡಿ ಆಯಿತು ನೋಡಿ. ಈ ಥರ ಈಗ ತಕ್ಕೋಬೋದು ಈಸಿಯಾಗಿ ನೋಡಿ. ಅಕ್ಕಿ ರೊಟ್ಟಿ ಹೇಗೆ ಬಂದಿದೆ, ರೌಂಡ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಎಣ್ಣೆ ಹಚ್ಚಿ ಇದನ್ನು ಮಾಡಿರ್ತೀವಿ. ಬೇಯಿಸುವಾಗದ ಏನು ಎಣ್ಣೆ ಹಚ್ಚಲ್ಲ, ಈ ಹಾಳೆಗೆ ಮಾತ್ರ ಎಣ್ಣೆ ಹಾಕಿರ್ತೀನಿ. ಬೇಯಿಸುವಾಗೆಲ್ಲ ಎಣ್ಣೆ ಹಾಕಕ್ಕೆ ಹೋಗಲ್ಲ. ಈಗ ಯಜಮಾನ್ರು ಬರ್ತಾರೆ, ನಮ್ಮ ಅಮ್ಮರ ಮನೆಗೆ ಹೋಗಬೇಕು ರೊಟ್ಟಿ ತೊಗೊಂಡು, ಅದಕ್ಕಾಗಿ ಬೇಗ ಬೇಗ ಮಾಡತ್ತೀನಿ. ಶ್ರೇಯಾನು ಬಂದಳು, ಇವತ್ತು ಚಹಾ ಬೇಡಮ್ಮ ಅಂಥೇಳಿ ಬಿಟ್ಟಿವಿ, ಚಹಾ ಮಾಡ್ಕೊಂಡಿಲ್ಲ ಇವತ್ತು. ಅದಕ್ಕೆ ನೋಡಿ ಇಲ್ಲಿ ಈಗ ಇಲ್ಲಿ ಹಾಕ್ತೀನಿ. ಎಷ್ಟು ಈಸಿಯಾಗಿ ಬಿಟ್ಕೊಂಡು ಬರ್ತಾವೆ ಕೂಡಲೇ. ನಾನು ಒಂದು ನಾಲ್ಕು ಐದು ರೊಟ್ಟಿ ಆದಮೇಲೆ ಕವರಿಗೆ ಸ್ವಲ್ಪ ಎಣ್ಣೆ ಹಚ್ತೀನಿ, ಈ ಥರ ಹಾಕಿಬಿಡ್ತೀನಿ. ಇಲ್ಲಿ ಬ್ರಷ್ ಇದೆ, ಬ್ರಷಿಂದ ಹಾಕ್ತೇನೆ. ಇಲ್ಲಾಂದರೆ ಕೈಯಿಂದನೂ ಹಚ್ಕೋಬೋದು. ಹಚ್ಕೊಂಡ್ರೆ ಇಲ್ಲಿ ನಮಗೆ ಅಕ್ಕಿ ರೊಟ್ಟಿ ಒತ್ತಲಿಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅವು ಈಗೊಂಥರ ಸ್ಟ್ಯಾಂಡ್ ಬಂದವಲ್ಲ, ಅದ್ರ ಅದ್ರ ಮೇಲೇನೂ ಮಾಡ್ಬೋದು, ಇಲ್ಲಾಂದರೆ ನೀವು ಇದ್ರ ಮೇಲೇನೂ ಮಾಡ್ಬೋದು. ಯಾಕಂದರೆ ನಾನು ತರಿಸಿ ತುಂಬ ದಿನ ಆಯಿತು ನಮ್ಮದು ಇದು ಮಿಷನ್ ತಂದು, ತುಂಬ ದಿನ ಅಲ್ಲ, ತುಂಬ ವರ್ಷನೇ ಆಯಿತು. ಅದಕ್ಕಾಗಿ ತುಂಬ ವರ್ಷದಿಂದ ಇದೆ ಇದು ಮಿಷನು ನೋಡಿ. ಶಿವಮೊಗ್ಗದಾಗ ತಂದಿದ್ದಾರೆ, ಅವಾಗ ತಂದಿದ್ದಾರೆ ತುಂಬ ದಿನದಿಂದ ಹಿಂದೆ, ಎರಡು ಸಾವಿರ ಕೊಟ್ಟು. ಈಗಾದರೆ ಎಷ್ಟು ಗೊತ್ತಿಲ್ಲ ನನಗೆ. ಇದ್ರ ಮೇಲೆ ತುಂಬ ಚೆನ್ನಾಗಿ ಹಪ್ಪಳದೆಲ್ಲ ಇದ್ರ ಮೇಲೇ ಮಾಡ್ಕೋಬೋದು ನೋಡಿ. ದೊಡ್ಡ ದೊಡ್ಡ ಹಪ್ಪಳ ಬರ್ತಾವೆ, ತುಂಬಾ ಚೆನ್ನಾಗಿ ಟೇಸ್ಟಾಗಿ ಹಾಕವು. ಇಲ್ಲಿ ಈಗ ಇದನ್ನು ತಿರುಗಿಸಿ ಕೂಡ ಹಾಕೊಂಡ್ಬಿಡ್ತೀನಿ, ತೋರಿಸ್ತೇನೆ ನಿಮಗೆ.
ನೋಡಿ, ರಾತ್ರಿ ಊಟಕ್ಕೆ ಅಕ್ಕಿ ರೊಟ್ಟಿ ರೆಡಿಯಾಗಿದೆ ಅಲ್ಲ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಈ ಥರ ಹರಡಿ ಇದನ್ನು ಮಾಡಬೇಕು. ನೋಡಿ, ಇಲ್ಲಿ ಕೂಡ ಆಗ್ತಾಯಿದ್ದಾವೆ ಅಕ್ಕಿ ರೊಟ್ಟಿ, ಇಲ್ಲಿ ಕೂಡ ರೆಡಿ ಆಗ್ತದೆ. ಇನ್ನೊಂದು ಚಿಕ್ಕ ಚಿಕ್ಕದು ನಾಲ್ಕು ಉಳ್ಳಿದಾವೆ, ಅದಕ್ಕಾಗಿ ಈಗ ಈ ಸೈಡ್ ಕೂಡ ಬೇಯಲಿದು ಚೆನ್ನಾಗಿ. ನೋಡಿ, ಈ ಒಂದು ನಾಲ್ಕು ಉಳ್ಳಿ ಮಾಡಿ ಈಗ ನಮ್ಮ ಅಮ್ಮರಿಗೆ ಒಂದು ಸ್ವಲ್ಪ ತೊಗೊಂಡು ಹೋಗ್ತೀನಿ. ಪಾತ್ರೆದೆಲ್ಲ ತೊಳೆದ್ಬಿಟ್ಟಿನಿ. ಇವಷ್ಟೇ ಏನು ಅಡುಗೆ ಮಾಡಿದ್ದು. ಶ್ರೇಯ ಆಲ್ರೆಡಿ ದೇವರಿಗೆ ದೀಪ ಹಚ್ಚಿದಾಳೆ, ಕಾಣ್ತಿರ್ಬೋದು. ದೇವರಿಗೆ ದೀಪ ಎಲ್ಲ ಹಚ್ಚಿದಾಳೆ. ನಿಮಗೆ ರೆಡಿ ಆದಮೇಲೆ ತೋರಿಸ್ತೇನೆ. ರೊಟ್ಟಿ ರೆಡಿ ಆದ ಸ್ನೇಹಿತರೆ, ಈಗ ಹೋಗಿ ಬರ್ತೀನಿ ನಾನು. ನೋಡಿ, ರೊಟ್ಟಿ ಸಖತ್ತಾಗಿ ಬಂದಿದ್ದಾವೆ. ಈಗ ನಾನು ನಮ್ಮ ಅಮ್ಮರ ಮನೆಗೆ ಹೋಗಿ ಅವ್ರಿಗೊಂದು ಸ್ವಲ್ಪ ಕೊಟ್ಟು ಇಲ್ಲಿ ಸಾಗು ಇದೆಲ್ಲ ಕೊಟ್ಟು ಬರ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಹೊರಗಡೆ, ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಸ್ಟಾರ್ಟ್ ಆಗಿದೆ ನೋಡಿ, ಕಾಣ್ತಿರ್ಬೋದು. ಅದಕ್ಕಾಗಿ ಬೇಗ ಬೇಗ ಹೋಗಿ ಕೊಟ್ಟ ತಕ್ಷಣ ಬಂದ್ಬಿಡ್ತೀನಿ. ಯಾಕೆ ಶ್ರೇಯಾ ಅಭ್ಯಾಸ ಮಾಡ್ತಾ ಕೂತಿದ್ದಾಳೆ, ಅವಳು ಕೂತ್ಕೊಳ್ಳಿ. ಅಮ್ಮರ ಮನೆಗೆ ಹೋಗಿ ಬರ್ತೀನಮ್ಮ. ಸರಿ. ನಾನಿಲ್ಲಿ ಒಂದು ಬೌಲು ಒಣ ಬಟಾಣಿ ರಾತ್ರಿ ನೆನೆಸಿಟ್ಟಿದ್ದೆ ನೀರಲ್ಲಿ, ಮತ್ತು ಒಂದು ಬೌಲು ಬೀನ್ಸು, ಒಂದು ಬೌಲು ಬ ಕ್ಯಾರೆಟು, ಒಂದು ಬೌಲು ಅಂದರೆ ಆಲೂಗಡ್ಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿರುವಂಥದ್ದು ಇದೆಲ್ಲ. ನಾನು ಇದನ್ನು ಇದಕ್ಕೆ ಸ್ವಲ್ಪ ನೀರು, ಒಂದು ಗ್ಲಾಸ್ ನೀರು ಹಾಕಿ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಕುಕ್ಕರಲ್ಲಿ ಮೂರು ವಿಜಿಲನ್ನು ಬರೆಸ್ಕೊತೇನೆ. ಆ ಕುಕ್ಕರಲ್ಲಿ ತೋರಿಸ್ಲಿಕ್ಕೆ ಆಗಲ್ಲ ಅಂತೇಳಿ ಇಲ್ಲಿ ನಾನು ಒಂದು ಪ್ಲೇಟಿಗೆ ಹಾಕಿ ತೋರಿಸಿದ್ದೇನೆ. ಈಗ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಅದು ಬೇಯುವಷ್ಟರಲ್ಲಿ ಇಲ್ಲಿ ಮಸಾಲೆ ರುಬ್ಕೋತೇನೆ. ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿನ ತಗೊಂಡಿದ್ದೇನೆ. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಟಿರುವಂಥದ್ದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಶುಂಠಿ ಸ್ವಲ್ಪ, ಹಾಗೆ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹಸಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರಬೇಕು, ನಾನು ತೊಳೆದಿಟ್ಟಿರುವಂಥದ್ದು. ಕಾಯಿ ಮೆಣಸು ಮೂರು ಹಾಕ್ತಾ ಇದ್ದೀನಿ. ನಾನಿಲ್ಲಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೊಳ್ಳಿ. ನಾನು ಮೂರು ಮೆಣಸನ್ನು ಇಲ್ಲಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಪುದೀನ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾನೀಗ ಪೇಸ್ಟ್ ರೆಡಿ ಮಾಡ್ಕೋತೇನೆ. ಸ್ವಲ್ಪ ನೀರು ಸೇರಿಸಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೋತೇನೆ. ಈಗ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿ ಪೇಸ್ಟು ರೆಡಿ ಆಯಿತು. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ, ಪೇಸ್ಟ್ ರೆಡಿ ಆಗುತ್ತೆ. ಇಲ್ಲಿ ಕುಕ್ಕರಲ್ಲಿ ಏನು ನಾನು ಬೇಯಲಿಕ್ಕೆ ಇಟ್ಟಿದ್ನೆಲ್ಲ, ಕುಕ್ಕರ್ ಚಿಕ್ಕದಿದೆ, ನಿಮ್ಗೆ ಕಾಣಿಸಲ್ಲ ಅಂತೇಳಿ ಆವಾಗಲೇ ಪ್ಲೇಟಿಗೆ ಹಾಕಿ ತೋರಿಸಿದೆ. ಇಲ್ಲಿ ಕುಕ್ಕರಲ್ಲಿ ಬೆಂದಿದೆ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ, ಒಂದು ಸ್ವಲ್ಪ ಅಗಲವಾಗಿರುವಂಥ ಪಾತ್ರೆನ ಇಟ್ಕೊಂಡಿದ್ದೇನೆ ನೋಡಿ. ಇಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ನಾನು ಹಾಕಿದ್ದೇನೆ. ಈ ಎಣ್ಣೆಗೆ ಈಗ ಎಣ್ಣೆ ಕಾದಿದ್ದೆ, ಒಂದು ಸಣ್ಣದ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಒಂದು ಐವತ್ತು ಪರ್ಸೆಂಟೇಜ್ ಅಷ್ಟು ನಮಗೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು.
ಇದು ಈಗ ಫ್ರೈ ಆಗುವಾಗ ಇಲ್ಲಿ ಕ್ಯಾಬೇಜನ್ನು ನಾನು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ಸ್ವಲ್ಪ ಒಂದು ನಿಮಿಷ ಫ್ರೈ ಆಗಲಿ. ಅಷ್ಟರಲ್ಲಿ ಒಂದು ಕ್ಯಾಪ್ಸಿಕಮ್ಮನ್ನು ನಾನಿಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ತರಕಾರಿ ನಿಮಗೆ ಯಾವುದು ಬೇಕು ಎಲ್ಲವನ್ನು ಹಾಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಇರುವಷ್ಟು ನಾನೀಗ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಇದು ಎಲ್ಲವನ್ನು ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾವು ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ಳಿ. ಏನು ನಾವು ಮಸಾಲೆ ಎಲ್ಲ ರುಬ್ಬಿದ್ದೀವಿ ನೋಡಿ ಮಿಕ್ಸಿಯಲ್ಲಿ, ಅದನ್ನೀಗ ಇದಕ್ಕೆ ಹಾಕ್ತಾ ಇದ್ದೀನಿ. ಹಸಿ ವಾಸನೆ ಹೋಗುವವರೆಗೂ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ಅದಕ್ಕೆ ಹೇಳಿದ್ದು ಎಣ್ಣೆ ಒಂಚೂರು ಜಾಸ್ತಿ ಹಾಕೊಳ್ಳಿ ಅಂತ, ಯಾಕಂದ್ರೆ ತಳ ಹಿಡಿದು ಬಿಡುತ್ತೆ. ನೋಡಿ ಈಗ ಹಸಿ ವಾಸನೆ ಹೋಗಿದೆ. ನಾನು ಎರಡರಿಂದ ಮೂರು ನಿಮಿಷ ಹಾಗೆ ಇದನ್ನು ಫ್ರೈ ಮಾಡಿದ್ದೇನೆ. ಈಗ ಇದಕ್ಕೆ ನಾನು ಏನು ಬೇಯಿಸಿಟ್ಟಿದ್ನೆಲ್ಲ ಎಲ್ಲವನ್ನು ತರಕಾರಿ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನೊಂದೇನು, ತರಕಾರಿ ಬೇಯಿಸಿರುವಂಥ ನೀರನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ. ನಾನು ಅದೇ ನೀರನ್ನು ಎತ್ತಿಟ್ಟಿದ್ದೇನೆ ನೋಡಿ. ತರಕಾರಿ ಹಾಕಿದ್ಮೇಲೆ ಸ್ವಲ್ಪ ಮತ್ತೆ ಇದನ್ನು ನಾವು ಎಲ್ಲವನ್ನು ಮಿಕ್ಸ್ ಮಾಡಬೇಕು. ನೀರು ಹಾಕ್ಲಿಕ್ಕೆ ಹೋಗಬೇಡಿ ಸಡನ್ಲಿ. ಈಗ ಇದಕ್ಕೆ ನಾನು ಮಿಕ್ಸಿ ಜಾರಲ್ಲಿ ತರಕಾರಿ ಏನು ಬೇಯಿಸಿರುವಂಥ ನೀರೆತ್ತಲ್ಲ ಅದನ್ನೇ ಮಿಕ್ಸಿ ಜಾರಿಗೆ ಹಾಕೋತೇನೆ. ಯಾಕಂದರೆ ಇದರಲ್ಲಿ ಉಪ್ಪು ಹಾಕಿ ನಾವು ಬೇಯಿಸಿರೋದ್ರಿಂದ ವೇಸ್ಟ್ ಮಾಡಬಾರ್ದು. ತರಕಾರಿ ಎಲ್ಲ ತೊಳೆದು ಬೇಯಿಸಿದ್ದೀವಿ, ಅದಕ್ಕಾಗಿ ಈಗ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತೇನೆ. ಎಲ್ಲ ಹೊಂದುತ್ತೆ ಈಗ. ಈಗ ಇದಕ್ಕೆ ಬೇಕಾದರೆ ಇನ್ನೂ ನೀರು ನೀವು ಸೇರಿಸ್ಕೋಬೋದು. ನಾನು ಮತ್ತೊಂದು ಗ್ಲಾಸ್, ಅರ್ಧ ಗ್ಲಾಸ್ ನೀರನ್ನು ಇದಕ್ಕೆ ಹಾಕಿ ಈಗ ಬೇಯಿಸ್ತೇನೆ ಇದನ್ನು. ಒಂದು ಮತ್ತೆ ಎಲ್ಲ ಮಿಕ್ಸ್ ಆದಮೇಲೆ ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ನಾನು ಆವಾಗಲೇ ಬೇಯಿಸುವಾಗ, ತರಕಾರಿ ಬೇಯಿಸುವಾಗ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ನಿ. ಈಗ ಇನ್ನೊಂದು ಚೂರು ಉಪ್ಪನ್ನು ಸೇರಿಸ್ತೇನೆ. ಆವಾಗ ಸ್ವಲ್ಪ ಹಾಕಿದೆ, ಇನ್ನೊಂದು ಚೂರು ಈಗ ಉಪ್ಪನ್ನು ಸೇರಿಸ್ತೇನೆ ರುಚಿಗೆ ತಕ್ಕಷ್ಟು. ಈಗ ಇದನ್ನು ಮೂರಿಂದ ನಾಲ್ಕು ನಿಮಿಷ ನಾನು ಇದನ್ನ ಚೆನ್ನಾಗಿ ಬೇಯಿಸ್ಕೋತೇನೆ. ನಿಮಗೆ ಇಡ್ಲಿಗೆ ಅದು ಬೇಕಂದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ಪೂರಿಗೆ, ಚಪಾತಿಗೆ, ದೋಸೆಗೆ ಆದರೆ ಸ್ವಲ್ಪ ಗಟ್ಟಿ ಆದರೆ ಚೆನ್ನಾಗಿರುತ್ತೆ. ನೋಡಿ ಈಗ ಇದು ಬೇಯಲಿ, ಚೆನ್ನಾಗಿ ಕುದಿಬೇಕು. ಈ ಥರ ಸಾಗು ನಾವು ಮಾಡಿಕೊಟ್ರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಮಾಡಿದ್ದೇನೆ. ಇಲ್ಲಿ ನಿಮಗೆ ಈಗ ರೆಡಿಯಾಗಿದೆ ಸಾಗು. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ.
ನಾನು ಸಾಗು ನಿಮಗೆ ಪೂರಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ.
ನಾನು ಅಕ್ಕಿ ಪೂರಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ.
ಸಖತ್ತಾಗಿ ಬಂದಿದೆ. ನಾನು ನೋಡಿದ್ದೆ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ ಸಾಗು, ಸೂಪರಾಗಿದೆ.
ಆ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ.
ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್. ನೋಡಿ ಮಳೆ ಬರ್ತಾಯಿದೆ ಹೊರಗಡೆ. ಎಲ್ಲ ಬಟ್ಟೆಗಳು ತಂದು ಇಲ್ಲಿ ಹಾಕಿಬಿಟ್ಟಿವಿ. ಈಗ ಇಲ್ಲೆಲ್ಲ ಹಾಕೊಂಡು ಬೆಡ್ರೂಮ್ನಾಗ ಕೂತೀವಿ. ಶ್ರೇಯ ಇಲ್ಲಿ ಓದ್ತಾ ಇದ್ದಾಳೆ ನೋಡಿ. ಹಾಗಾಗಿ ಈಗ ಊಟ ಆಯಿತು. ಅಕ್ಕಿ ರೊಟ್ಟಿ, ತರಕಾರಿ ಸಾಗು ಸೂಪರಾಗಿತ್ತಲ್ಲ ಶ್ರೇಯ?
ಹಾಂ
ಹಾಂ,
ಹಾಂ ಹೌದು.
ಅವಳು ಎಕ್ಸಾಮ್ ಇದೆ ಓದ್ತಾ ಇದ್ದಾಳೆ ಸ್ನೇಹಿತರೆ. ತರಕಾರಿ ಸಾಗು ಅಕ್ಕಿ ರೊಟ್ಟಿ ಅಂತ ಸೂಪರಾಗೈತಿ. ಊಟ ಮಾಡಿದ್ವಿ. ತರಕಾರಿ ಸಾಗಿಂದು ರೆಸಿಪಿ ಬರುತ್ತೆ ಈಗ. ಮತ್ತು ಎಲ್ಲರದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ನಮ್ಮದು ಊಟ ಆಯಿತು. ಹತ್ತು ಗಂಟೆ ಆಯಿತಾ? ಹತ್ತು ಗಂಟೆ ಆಯ್ತು ನೋಡಿ ನೈಟ್. ನಮ್ಮ ಅಮ್ಮಾರ ಮನೆಗೆ ಹೋಗಿ ಒಂಬತ್ತುವರೆಗೆ ಬಂದ್ವಿ. ಮನೆಗೆ ಬಂದು ಯಜಮಾನ್ರು ಸ್ನಾನ ಮಾಡಿದರು. ಈಗ ಊಟ ಮಾಡಿದ್ವಿ. ಇನ್ನೂ ವಿಡಿಯೋ ಎಡಿಟ್ ಮಾಡಿ ಮಲಗಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಮತ್ತು ಬೆಳಗ್ಗೆ ಐದು ಗಂಟೆಗೆ ಅಂದ್ರೆ ನಿಂತು ಬಿಡಬೇಕು. ನಮ್ಮ ಮೇಡಮ್ ಅವ್ರಿಗೆ ಡಬ್ಬಿ ಮಾಡಬೇಕಲ್ಲ, ದಿನಾ ನಂತರ ಡಬ್ಬಿ ಏನು ಮಾಡೋದು ಅಂತ ಅದೇ ಚಿಂತೆ. ಅದನ್ನೇ ಬೈತಾ ಇದ್ದೀನಿ ಈಗ ಇವರಿಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.